ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to the class. So ಇವತ್ತಿನ ತರಗತಿಯಲ್ಲಿ ನಾವು ಏನಪ್ಪ ಅಂದರೆ ಕನ್ನಡಕ್ಕೆ ಸಂಬಂಧಿಸಿದಂತೆ, ಅಂದರೆ PDO exam ಭಾಳ ಹತ್ತಿರ ಬರ್ತಾಯಿದೆ. ಎಲ್ಲ ಯಾರೆಲ್ಲ ಕಡ್ಡಾಯ kannada ಪ್ರಶ್ನೆ ಪತ್ರಿಕೆ ನೋಡಿದರೆ, ಅದರಲ್ಲಿ ಪ್ರಮುಖವಾಗಿ ಕನ್ನಡದ ಕೆಲವು ಪ್ರಥಮಗಳು, ಸಮಾನಾರ್ಥ, ವಿರುದ್ಧಾರ್ಥಕಗಳು, ಒಗಟುಗಳು, ಗಾದೆ ಮಾತುಗಳು ಈ ಥರ ಮುಂತಾದ ಅನೇಕ ಅಂಶಗಳನ್ನು ನೀವು ಕೇಳಿರೋದನ್ನು ನೋಡ್ತಾ ಹೋಗ್ತೀರ. ಹೀಗಾಗಿ ನಾವು ಇವತ್ತಿನ ತರಗತಿಯಲ್ಲಿ ಮೇನಾಗಿ ಸಾಮಾನ್ಯ kannada ಹಾಗೂ ಕಡ್ಡಾಯ ಕನ್ನಡಕ್ಕೆ ಸಂಬಂಧಿಸಿದಂಥ ಪ್ರಮುಖವಾದ ಅಂಶಗಳನ್ನ ಇಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಇವತ್ತಿನ ದಿನ ನೋಡ್ತಾ ಇರೋದು ಕನ್ನಡದ ಕೆಲವು ಪ್ರಥಮಗಳು, ವಿರುದ್ಧಾರ್ಥಕ ಪದಗಳು, ಅದೇ ರೀತಿ ವಚನಕಾರರು ಮತ್ತು ಅವರ ಅಂಕಿತನಾಮಗಳನ್ನ ಈ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಯಾರೆಲ್ಲ ನಮ್ಮ ತರಗತಿಯನ್ನು ಹೊಸದಾಗಿ ನೋಡ್ತಾ ಇದ್ರೆ, ವೀಕ್ಷಣೆ ಮಾಡ್ತಿದ್ರೆ, ದಯವಿಟ್ಟು ಏನು ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಅದೇ ರೀತಿ ನಿಮ್ಮ ಸಹಕಾರ ಇರಲಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ ತರಗತಿಯನ್ನು ಆರಂಭಿಸೋಣ. ಕನ್ನಡದ ಕೆಲವು ಪ್ರಥಮಗಳು ಈ ರೀತಿ ಇದಾವೆ. ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶ ಇದಾಗಿರ್ತದೆ. ಹೀಗಾಗಿ ತರಗತಿಯನ್ನು ನೀವೇನು ಮಾಡಿ ವೀಕ್ಷಣೆ ಮಾಡ್ತಾ ಬನ್ನಿ. ಯಾರು ನಡುವೆ ಸ್ಕಿಪ್ ಮಾಡೋದು ಮಾಡಬೇಡಿ. ಕನ್ನಡದ ಮೊದಲ ಕವಿ ಯಾರು? ಮೊದಲ ಕವಿ, ಆದಿಕವಿ ಯಾರು ಅಂದರೆ ಪಂಪ ಆಗಿರ್ತಾನೆ. ಇವನ ಕೃತಿ ಯಾವುದಪ್ಪ ಅಂದ್ರೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಆದಿಪುರಾಣ. ಇವನ ಕೃತಿ ಆದಿಪುರಾಣ. ಹೀಗಾಗಿ ಇವಾಗ ಏನಂತ ಕರೀತಾರೆ, ಆದಿಕವಿ ಅಂತಲೂ ಕೂಡ ಕರಿತಾ ಬರ್ತಾನೆ. ಇದು ಕೂಡ ಪ್ರಶ್ನೆ ಆಗಿದೆ. ಪಂಪನ ಕೃತಿ ಯಾವುದಂತಲೂ ಕೂಡ ಕೇಳ್ಬೋದು. ಯಾವುದರಲ್ಲಿ? ಕಡ್ಡಾಯ kannada ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಕೇಳಿದ್ದಾರೆ ಮತ್ತು ಕೇಳ್ತಾ ಬರ್ತಾರೆ. ಹೀಗಾಗಿ ಇವನ ಕೃತಿ ಯಾವುದು? ಆದಿಪುರಾಣ. ನೆಕ್ಸ್ಟ್ ಅದೇ ರೀತಿ ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು? ಕನ್ನಡದ ಮೊದಲ ಗದ್ಯ ಕೃತಿ ಶಿವಕೋಟಾಚಾರ್ಯನ ವಡ್ಡಾರಾಧನೆ ಆಗಿರ್ತದೆ. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ, ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣ. ಕನ್ನಡದ ಮೊದಲ ಕೃತಿ ಕವಿರಾಜ ಮಾರ್ಗ. ಇದನ್ನು ಬರ್ತಿರ್ತಕ್ಕಂಥವ್ರು ಯಾರಂತಲೂ ಕೂಡ ಕೇಳ್ಬೋದು. ಶ್ರೀ ವಿಜಯ ಆಗಿರ್ತಾರೆ. ಇದನ್ನು ಬರೆದವ್ರು ಯಾರು? ಶ್ರೀ ವಿಜಯ. ನೆಕ್ಸ್ಟ್ ಅದೇ ರೀತಿ ಕನ್ನಡದ ಮೊದಲ ಕಾವ್ಯ ಅಂತ ಕೇಳಿದ್ರೆ ಇದೇನಾಗಿರ್ತದೆ? ಆದಿಪುರಾಣ ಆಗಿರ್ತದೆ. ಕನ್ನಡದ ಮೊದಲ ಕೃತಿ ಕೇಳಿದರೆ ಕವಿರಾಜ ಮಾರ್ಗ, ಕನ್ನಡದ ಮೊದಲ ಕಾವ್ಯ ಕೇಳಿದರೆ ಆದಿಪುರಾಣ ಆಗಿರ್ತದೆ. ಅದೇ ರೀತಿ ಕನ್ನಡದ ಮೊದಲ ಕವಿ ಅಂತಂದ್ರೆ ಆದಿಕವಿ ಪಂಪನೇ ಆಗಿರ್ತಾನೆ. ಇದು ಏನಾಗಿದೆ, ಎರಡು ಸಲ ರಿಪೀಟ್ ಆಗಿದೆ. ಕನ್ನಡದ ಆದಿಕವಿ ಪಂಪ. ಕನ್ನಡದ ಮೊದಲ ಸಾಮ್ರಾಜ್ಯ ಯಾವುದಂದ್ರೆ ಕದಂಬ ಸಾಮ್ರಾಜ್ಯ. ಹಲ್ಮಿಡಿ ಶಾಸನ ಏನಾಗಿರ್ತದೆ? ಕದಂಬರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದ ಆಗಿರ್ತದೆ. ಇವರ ಕಾಲದಲ್ಲಿ ರಚನೆ ಆಗಿರ್ತಕ್ಕಂಥ ಶಾಸನ ಹಲ್ಮಿಡಿ ಶಾಸನ. ಕನ್ನಡದ ಮೊದಲ ದೊರೆ ಮಯೂರವರ್ಮ. ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಇದರ ಕಾಲ ಕೇಳಿದ್ರೆ 450 ಇದರ ಕಾಲ ಆಗಿರ್ತದೆ.
ಅದೇ ರೀತಿ ಕನ್ನಡದ ಮೊದಲ ಆದ್ಯ ವಚನಕಾರ ಅಂತಲೂ ಕೂಡ ಕೇಳ್ಬೋದು. ಕನ್ನಡದ ಮೊದಲ ವಚನಕಾರ ಜೇಡರ ದಾಸಿಮಯ್ಯ. ಕನ್ನಡದ ಮೊದಲ ಕವಯಿತ್ರಿ ಅಕ್ಕ ಮಹಾದೇವಿ. ಸೊ ಇವರ ಕೃತಿ ಯಾವುದಪ್ಪ ಅಂದರೆ ಯೋಗಾಂಗ ತ್ರಿವಿಧಿ ಅನ್ನೋದು ಅಕ್ಕ ಮಹಾದೇವರ ಕೃತಿಯಾಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಕನ್ನಡದ ಮೊದಲ ನಾಟಕ. ಕನ್ನಡದ ಮೊದಲ ನಾಟಕ ಯಾವುದು? ಮಿತ್ರವಿಂದ ಗೋವಿಂದ. ಇದು ಸಿಂಗರಾರ್ಯ ರಚನೆ ಮಾಡಿರ್ತಕ್ಕಂಥವ್ರು. ಕನ್ನಡದ ಮೊದಲ ವಾಕ್ಚಿತ್ರ ಸತಿ ಸುಲೋಚನ. ಕನ್ನಡದ ಮೊದಲ ಕೆರೆ ಚಂದ್ರವಳ್ಳಿ ಕೆರೆ ಆಗಿರ್ತದೆ. ಇದು ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥದ್ದು. ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ. ಸೊ ಯಾವಾಗ ಪ್ರಾರಂಭ ಆಗುತ್ತಂದ್ರೆ 1843ರಲ್ಲಿ ಇದೇನಾಗುತ್ತೆ ಪ್ರಾರಂಭ ಆಗುತ್ತೆ. ನೆಕ್ಸ್ಟ್ ಅದೇ ರೀತಿ ಕನ್ನಡದ ಮೊದಲ ರಾಷ್ಟ್ರಕವಿ. ಕನ್ನಡದ ಮೊದಲ ರಾಷ್ಟ್ರಕವಿ ಗೋವಿಂದ ಪೈ ಆಗಿರ್ತಾರೆ. ಸೊ ಇವ್ರ ನಂತರ ಎರಡನೇದವ್ರು ಯಾರಾಗಿರ್ತಾರೆ ಅಂದ್ರೆ ಕುವೆಂಪುರವರಾಗಿರ್ತಾರೆ. ಸೊ ಮೂರನೇ ರಾಷ್ಟ್ರಕವಿ ಯಾರಂದ್ರೆ GS ಶಿವರುದ್ರಪ್ಪನವರಾಗಿರ್ತಾರೆ. ಕನ್ನಡದ ಮೊದಲ ಅಲಂಕಾರ ಕೃತಿ ಅಂತ ಕೂಡ ಕೇಳ್ಬೋದು. ಅಲಂಕಾರ ಕೃತಿ ಅಂದರೆ ಕವಿರಾಜ ಮಾರ್ಗನೇ ಆಗಿರ್ತದೆ. ಕನ್ನಡದ ಮೊದಲ ವಿಶ್ವವಿದ್ಯಾಲಯ ಮೈಸೂರು ವಿಶ್ವವಿದ್ಯಾಲಯ. ಕನ್ನಡದ ಮೊದಲ ವರ್ಣಚಿತ್ರ ಅಮರಶಿಲ್ಪಿ ಜಕಣಾಚಾರ್ಯ ಅನ್ನೋದು ಕನ್ನಡದ ಮೊದಲ ವರ್ಣಚಿತ್ರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದವ್ರು ಯಾರಪ್ಪ ಅಂದ್ರೆ, ಸೊ ಅದಕ್ಕೆ ಮುಂಚೆ 20ನೇ ಪ್ರಶ್ನೆ ನೋಡ್ರಿ. ಕನ್ನಡದ ಮೊದಲ ಹಾಸ್ಯ ನಾಟಕ ಅಂತ ಕೇಳಿದ್ರೆ ಇಗ್ಗಪ್ಪ ಹೆಗಡೆಯ ವಿವಾಹ ಪ್ರಹಸನ ಅನ್ನೋದು ಕೂಡ ಕನ್ನಡದ ಮೊದಲ ಹಾಸ್ಯ ನಾಟಕ ಆಗಿರ್ತದೆ. ಅದೇ ರೀತಿ ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದವ್ರು ಯಾರಪ್ಪ ಅಂದ್ರೆ ಕುವೆಂಪುರವರಾಗಿರ್ತಾರೆ. ಸೊ ಯಾವಾಗ ಪಡೆದಿರ್ತಾರೆ ಇವರು? ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ 1967ರಲ್ಲಿ ಏನು ಮಾಡ್ತಾರೆ ಇವರು ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಾರೆ. ಸೊ ಯಾವ ಕೃತಿಗೆ ಅಂತ ಕೇಳಿದ್ರೆ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಇವರು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಾರೆ. ಕನ್ನಡದ ಮೊದಲ ಮುಸ್ಲಿಂ ಕವಿ ಯಾರಪ್ಪ ಅಂದ್ರೆ ಶಿಶುನಾಳ ಶರೀಫ್ರು ಏನಾಗಿರ್ತಾರೆ, ಕನ್ನಡದ ಮೊದಲ ಮುಸ್ಲಿಂ ಕವಿಯಾಗಿರ್ತಾರೆ. ನೆಕ್ಸ್ಟ್ ಅದೇ ರೀತಿ ಕನ್ನಡದ ಮೊದಲ ಕಾವ್ಯಾತ್ಮಕ ಶಾಸನ ಅಂತ ಕೇಳಿದ್ದಾರೆ. ಸೊ ಕನ್ನಡದ ಮೊದಲ ಕಾವ್ಯಾತ್ಮಕ ಶಾಸನ ಅಂದ್ರೆ ಸೊ ಬಾದಾಮಿ ಶಾಸನ. ಸೊ ಯಾವ ರೂಪದಲ್ಲಿದೆ ಅಂದರೆ, ಯಾವ ಛಂದಸ್ಸಿನ ಯಾವ ರೂಪದಲ್ಲಿ ಅಂತ ಕೇಳಿದ್ರೆ ನಿಮಗೆ ಗೊತ್ತಿರಲಿ, ತ್ರಿಪದಿಯಲ್ಲಿದು ಕಂಡು ಬರ್ತಕ್ಕಂಥದ್ದು. ಸೊ ಮೊದಲ ತ್ರಿಪದಿ ಶಾಸನ ಅಂತ ಕೇಳಿದ್ರು ಕೂಡ ಇದು ಯಾವುದಾಗಿರ್ತದೆ, ಬಾದಾಮಿ ಶಾಸನ ಆಗಿರ್ತದೆ. ಇದು ಬಾದಾಮಿ ಚಾಲುಕ್ಯರ ಕಾಲಕ್ಕೆ ಸಂಬಂಧಿಸಿದ ಆಗಿರ್ತದೆ. ಮೊದಲ ತ್ರಿಪದಿ ಶಾಸನ ಅಂತ ಕೇಳಿದ್ರು ಕೂಡ ಬಾದಾಮಿ ಶಾಸನ ಅಥವಾ ಕಪ್ಪೆ ಅರಭಟ್ಟನ ಶಾಸನ ಅಂತ ಇನ್ನೊಂದು ಹೆಸರು ಕೂಡ ಇದನ್ನು ಕರೀತಾರೆ. ಕನ್ನಡದ ಮೊದಲ ಸ್ನಾತಕೋತ್ತರ ಪದವೀಧರ ಅಂತ ಕೇಳಿದರೆ ಸೊ ಯಾರಂದ್ರೆ ನರಸಿಂಹಾಚಾರ್ಯರಾಗಿರ್ತಾರೆ.
ನೆಕ್ಸ್ಟ್ ಅದೇ ರೀತಿ ಕನ್ನಡದ ಮೊದಲ ವಿಶ್ವಕೋಶ. ಸೊ ಬಾಲ ಪ್ರಪಂಚ ಅನ್ನೋದು ಕನ್ನಡದ ಮೊದಲ ಮಕ್ಕಳ ವಿಶ್ವಕೋಶ ಆಗಿರ್ತದೆ. ಕನ್ನಡದ ಮೊದಲ ವಿಶ್ವಸುಂದರಿ ಯಾರಪ್ಪ ಅಂದ್ರೆ ಐಶ್ವರ್ಯ ರೈ ಆಗಿರ್ತಾರೆ. ನೆಕ್ಸ್ಟ್ ಅದೇ ರೀತಿ ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗರು ಯಾರಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಕನ್ನಡದ ಮೊದಲ ಭಾರತ ರತ್ನ ಪ್ರಶಸ್ತಿ ಪಡೆದಿರ್ತಕ್ಕಂಥವ್ರು. ಸೊ ಅದೇ ರೀತಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಅಂತ ಕೇಳಿದರೆ ಡಾಕ್ಟರ್ ರಾಜ್ಕುಮಾರ್ ಆಗಿರ್ತಾರೆ. ಕನ್ನಡದ ಮೊದಲ ಛಂದೋ ಗ್ರಂಥ ಛಂದೋಂಬುದಿ, ಇದು ನಾಗವರ್ಮಂದಾಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಕನ್ನಡದ ಮೊದಲ ಕತೆಗಾರ. ಸೊ ಇವರ ಹೆಸರು ಶ್ರೀ ಪಂಜ ಮಂಗೇಶರಾಯವರು ಕನ್ನಡದ ಮೊದಲ ಕತೆಗಾರರಾಗಿರ್ತಾರೆ. ಸೊ ಇವ್ರಿಗೊಂದು ಬಿರುದು ಕೂಡ ಇದೆ. ಸೊ ಏನಪ್ಪ ಅಂದ್ರೆ ಕವಿಶಿಷ್ಯ ಅನ್ನೋದು ಇವರ ಬಿರುದಾಗಿರ್ತದೆ. ಕವಿ ಶಿಷ್ಯ ಅನ್ನೋದು ಇವರ ಬಿರುದಾಗಿರ್ತದೆ. ಸೊ ಇದು ಯಾರ ಬಿರುದು ಅಂತಲೂ ಕೂಡ ಕೇಳಿದ್ದಾರೆ. ಇದನ್ನು ಲಾಸ್ಟ್ ಟೈಮ್ ಎಕ್ಸಾಮಲ್ಲಿ ರಿಪೀಟ್ ಆಗಿದೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಇವರ ಬಿರುದು ಏನಪ್ಪ ಅಂದ್ರೆ ಕವಿಶಿಷ್ಯ ಅಂತ ಕರೀತಾರೆ ಪಂಜ ಮಂಗೇಶ್ವರಾಯರಿಗೆ. ನೆಕ್ಸ್ಟ್ ಅದೇ ರೀತಿ ನೋಡ್ತಾ ಬನ್ನಿ. ನೆಕ್ಸ್ಟು ವಿರುದ್ಧಾರ್ಥಕ ಪದಗಳನ್ನು ಅನೇಕ ರೀತಿಯಲ್ಲಿ ಕೇಳಿದ್ದಾರೆ. ಸೊ ನೀವು kaddaya kannada ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಬನ್ನಿ, ಕಂಪಲ್ಸರಿಯಾಗಿ ವಿರುದ್ಧಾರ್ಥಕ ಪದಗಳನ್ನು 5 ಕೇಳಿರ್ತಾರೆ. ಸೊ ಹೀಗಾಗಿ ಇದು ವೆರಿ ವೆರಿ ಇಂಪಾರ್ಟೆಂಟ್ ತರಗತಿ ಆಗಿರ್ತದೆ. ಆತಂಕ, ಇದರ ಅಪೋಸಿಟ್ ವರ್ಡು ನಿರಾತಂಕ. ಹಿಗ್ಗು ಕುಗ್ಗು, ಹಗಲು ಇರಳು, ಭಯ ನಿರ್ಭಯ, ಸಣ್ಣದು ದೊಡ್ಡದು, ನೇರ ವಕ್ರ. ಸೊ ಇದು ಕೂಡ ರಿಪೀಟ್ ಆಗಿರ್ತದೆ, ನೇರ ವಕ್ರ. ಆದಿ ಅಂತ್ಯ, ಕೊರತೆ ಹೆಚ್ಚಳ, ಸುಖ ದುಃಖ, ಅಗತ್ಯ ಅನಗತ್ಯ, ಅಪರಾಧಿ ನಿರಪರಾಧಿ, ಶ್ರೀಮಂತ ಬಡವ, ಶಾಂತಿ ಅಶಾಂತಿ, ಶಬ್ದ ನಿಶಬ್ದ, ಗದ್ಯ ಪದ್ಯ, ಜಯ ಅಪಜಯ, ಸತ್ಯ ಅಸತ್ಯ, ಸಫಲ ವಿಫಲ, ನಾಳೆ ಇಂದು, ಆಕಾಶ ಭೂಮಿ, ದೂರ ಸಮೀಪ, ಮೇಲೆ ಕೆಳಗೆ. ಸೊ ನೆಕ್ಸ್ಟ್ ಮುಂದೆ ಅದೇ ರೀತಿ ಇಹ ಪರ, ಕನಿಷ್ಠ ಗರಿಷ್ಠ, ಲಾಭ ನಷ್ಟ, ಲಕ್ಷಣ ಅವಲಕ್ಷಣ. ಸೊ ಇಂಥವು ಕನ್ಫ್ಯೂಸ್ ಹಾಕಿರ್ತವು. ಲಕ್ಷಣ ಅವಲಕ್ಷಣ ನೋಡಿದ್ದು. ಆಸೆ ನಿರಾಶೆ, ಆರೋಗ್ಯ ಅನಾರೋಗ್ಯ, ಆಯಾಸ ಅನಾಯಾಸ. ಸೊ ನೋಡಿ ಈ ಥರ ಪದಗಳನ್ನು ಗಮನಿಸ್ತಾ ಬನ್ನಿ. ಸಹಜ ಅಸಹಜ, ಹೆಚ್ಚು ಕಡಿಮೆ, ಶಕುನ ಅಪಶಕುನ, ಜನನ ಮರಣ, ಸೋಲು ಗೆಲುವು, ಸಿಹಿ ಕಹಿ, ಪ್ರಬಲ ದುರ್ಬಲ, ಪಾಪ ಪುಣ್ಯ, ಆತಂಕ ನಿರಾತಂಕ. ಸೊ ಇದು ಕೂಡ ರಿಪೀಟ್ ಆಗಿರ್ತದೆ. ಒಡೆಯ ಸೇವಕ, ಸಮ ಅಸಮ, ನಾಗರಿಕ ಅನಾಗರಿಕ, ಪ್ರಾಚೀನ ಆಧುನಿಕ. ನೆಕ್ಸ್ಟ್ ನೋಡ್ರಿ ಮುಂದುವರೆದು ಜನ ನಿರ್ಜನ, ಏಕ ಅನೇಕ, ಪರಾಕ್ರಮ ಪರಾಕ್ರಮಿ ಹೇಡಿ, ನ್ಯಾಯ ಅನ್ಯಾಯ, ರೋಗ ನಿರೋಗ, ನೀತಿ ಅನೀತಿ, ಜಾತಿ ವಿಜಾತಿ, ಜ್ಞಾನ ಅಜ್ಞಾನ ಆಗಿರ್ತದೆ. ಅವಶ್ಯಕ ಅನಾವಶ್ಯಕ, ಅಮೃತ ವಿಷ, ಮನೆ ಮಠ, ಕಪ್ಪು ಬಿಳಿ, ಆಗಮ ನಿರ್ಗಮನ, ಅಕ್ಷರಸ್ಥ ಅನಕ್ಷರಸ್ಥ, ಒಳಗೆ ಹೊರಗೆ, ನೋವು ನಲಿವು. ನೆಕ್ಸ್ಟ್ ಅದೇ ರೀತಿ ಅನುಭವ ಅನನುಭವ. ಸೊ ನೋಡಿ, ಇದು ಲಾಸ್ಟ್ ಟೈಮ್ FDಯಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ ಆಗಿರ್ತದೆ. ಅನುಭವ ಅನನುಭವ ಭಾಳ ಜನರು ಏನು ತಿಳ್ಕೊಂಡಿರ್ತಾರೆ ಇದನ್ನು, ಸೊ ಅನಾನುಭವ ಅಂತ ತಿಳ್ಕೊಂಡಿರ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಅನನುಭವ ಆಗಿರ್ತದೆ. ಅದೃಷ್ಟ ದುರಾದೃಷ್ಟ, ಸಜ್ಜನ ದುರ್ಜನ, ಉದ್ಯೋಗ ನಿರುದ್ಯೋಗ, ಮೇಲು ಕೀಳು, ವಾಸನೆ ದುರ್ವಾಸನೆ, ಸುಂದರ ಕುರೂಪ, ನಾಸ್ತಿಕ ಆಸ್ತಿಕ, ಉಚಿತ ಅನುಚಿತ. ಇದು ಮೊನ್ನೆ FDಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಆಗಿರ್ತದೆ. ಅಂಗಾಲು ಮುಂಗಾಲು, ಉತ್ತೀರ್ಣ ಅನುತ್ತೀರ್ಣ, ಗಂಡು ಹೆಣ್ಣು, ಪರ ವಿರೋಧ, ಸ್ವಾಭಾವಿಕ ಕೃತಕ, ಪ್ರಾರಂಭ ಮುಕ್ತಾಯ, ವಿರಳ ಹೇರಳ, ಸರಳ ವಿರಳ. ಸೊ ನೋಡಿ, ಹೇರಳ ವಿರಳ ಕೂಡ ಬರುತ್ತೆ, ಸರಳ ಅಂದ್ರೆ ವಿರಸ ಅಂತ ಕೂಡ ಬರ್ತದೆ. ಹೊಗಳು ತೆಗಳು, ಅತಿವೃಷ್ಟಿ ಅನಾವೃಷ್ಟಿ, ಅಂತರಂಗ ಬಹಿರಂಗ, ವಾಸ್ತವಿಕ ಕಾಲ್ಪನಿಕ, ಸೂರ್ಯೋದಯ ಸೂರ್ಯಾಸ್ತ. ಸೂರ್ಯೋದಯ ಅಂದ್ರೆ ಹುಟ್ಟೋದು, ಸೂರ್ಯಾಸ್ತ ಅಂದ್ರೆ ಮುಳುಗೋದಾಗಿರ್ತದೆ. ತೆಂಕನ ಬಡಗನ. ಸೊ ಇದ್ರ ಬಗ್ಗೆನೂ ಕೂಡ ಪ್ರಶ್ನೆ ಬರ್ತಿರ್ತವೆ. ತೆಂಕನ ಅಂದ್ರೆ ದಕ್ಷಿಣ, ಬಡಗನ ಅಂದ್ರೆ ಉತ್ತರ ಆಗಿರ್ತದೆ. ಮೂಡನ ಅಂದ್ರೆ ಪೂರ್ವ, ಪಡುವನ ಅಂದ್ರೆ ಪಶ್ಚಿಮ ಆಗಿರ್ತದೆ. ಉಚಿತ ಅನುಚಿತ. ಸೊ ಇದು ಕೂಡ kaddaya kannada ಅಂದ್ರೆ PDO HKಗೆ ಸಂಬಂಧಿಸಿದಂತೆ ನಡೀತಲ್ಲ, ಸೊ ಅಲ್ಲಿ ಕೂಡ ಪ್ರಶ್ನೆ ಆಗಿತ್ತಿದು. ವಿದೇಶಿ ಸ್ವದೇಶ, ಪಾಶ್ಚಾತ್ಯ ಪೌರ್ವಾತ್ಯ ಅಥವಾ ಪೌರಾತ್ಯ, ಉನ್ನತಿ ಅವನತಿನೂ ಕೂಡ ಇದು ಕೂಡ ಪ್ರಶ್ನೆ ಬಂದಿತ್ತು ಮೊನ್ನೆ PDOದಲ್ಲಿ. ಪರಿಚಿತ ಅಪರಿಚಿತ, ಖಂಡ ಅಖಂಡ, ಸುಲಭ ಕಠಿಣ, ಪೂರ್ವ ಪಶ್ಚಿಮ, ಸಾಮಾನ್ಯ ಅಸಾಮಾನ್ಯ, ಹಿಂಸೆ ಅಹಿಂಸೆ, ಕೀರ್ತಿ ಅಪಕೀರ್ತಿ, ಸ್ವರ್ಗ ನರಕ, ಹಿರಿಯ ಕಿರಿಯ. ಸೊ ಕಿರಿಯ ಹಿರಿಯ ಗೊತ್ತಿರಲಿ, ಸಾಕು ಬೇಕು, ರಾತ್ರಿ ಹಗಲು. ಸೊ ನೆಕ್ಸ್ಟ್ ಅದೇ ರೀತಿ ಕನಸು ನನಸು, ಮಾನವ ದಾನವ, ಮುಳುಗು ತೇಲು, ನಂಬಿಕೆ ಅಪನಂಬಿಕೆ, ಏಳು ಬೀಳು, ವ್ಯವಸ್ಥೆ ಅವ್ಯವಸ್ಥೆ, ಸಾಧ್ಯ ಅಸಾಧ್ಯ, ಹಿಂದೆ ಮುಂದೆ, ಒಳ್ಳೆತನ ಕೆಟ್ಟತನ, ನಂಬಿಕೆ ಅಪನಂಬಿಕೆ, ಹಗುರ ಭಾರ, ಶತ್ರು ಮಿತ್ರ, ಉಬ್ಬು ತಗ್ಗು, ಗುಣ ಅವಗುಣ, ಸಮಾನತೆ ಅಸಮಾನತೆ, ವಿರುದ್ಧ ಪರ, ಇಹ ಪರ ಅಂತಲೂ ಕೂಡ ಬರುತ್ತೆ. ಸೊ ಆದಿ ಅಂತ್ಯ, ಗರ್ವಿ ನಿಗರ್ವಿ, ಉತ್ತಮ ಅಧಮ, ಅನುಕೂಲ ಅನನುಕೂಲ ಆಗ್ಬೇಕಿದೆ. ಆ್ಯಕ್ಚುಲಿ ಅನಾನುಕೂಲ ಬರೆದ್ರೆ ಇದಕ್ಕೆ ಸರಿಯಾದದ್ದು. ಸೊ ಅನಾನುಕೂಲ ಇದಕ್ಕೆ ಸರಿಯಾದ ಉತ್ತರ. ಶುದ್ಧ ಅಶುದ್ಧ, ನಗು ಅಳು, ನಿಶ್ಚಿತ ಅನಿಶ್ಚಿತ. ಸೊ ಈ ಥರ ಸುಮಾರು ನಾವು ಏನಂದ್ರೆ 120 ವಿರುದ್ಧಾರ್ಥಕ ಪದಗಳನ್ನು ನೋಡಿದ್ದೀವಿ. ಸೊ ಮುಂದಿನ ತರಗತಿಯಲ್ಲಿ ಮತ್ತೊಂದಿಷ್ಟು ವಿರುದ್ಧಾರ್ಥಕ ಪದಗಳನ್ನು ನೋಡೋಣ. ಸೊ ಈಗ ನಂತರ ಏನಪ್ಪ ಅಂದ್ರೆ ವಚನಕಾರರು ಹೆಸರು ಮತ್ತು ಅವರ ಅಂಕಿತನಾಮವನ್ನು ಇಲ್ಲಿ ನೋಡ್ತಾ ಹೋಗೋಣ. ಇದು ಕೂಡ ಅನೇಕ ಬಾರಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಕಡ್ಡಾಯ ಕನ್ನಡದಲ್ಲಿ ಇದ್ರ ಮೇಲೆ ಸೊ ಒಂದು ಪ್ರಶ್ನೆ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಿಸಿದಂತೆ ಕೂಡ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಜೇಡ್ರ ದಾಸಿಮಯ್ಯ ಅಂದರೆ ಇವನು ಏನು ಕೇಳ್ತಾರೆ, ಒಂದು ಸಲ ಕೆಲವೊಂದು ಟೈಮಲ್ಲಿ ಏನು ಮಾಡ್ತಾರೆ, ಹೊಂದಿಸಿ ಬರೆಯಿರಿ ಅಂತಲೂ ಕೂಡ ಕೊಡ್ಬೋದು, ಅಥವಾ ನೇರವಾಗಿ ಸೊ 4 ಆಪ್ಷನ್ ಕೊಟ್ಟು ಕೂಡ ಕೊಡ್ಬೋದು. ಸೊ ಹೀಗಾಗಿ ನಿಮ್ಗೆ ಗೊತ್ತಿರಲಿ. ಮೊದಲನೇದಾಗಿ ವಚನಕಾರರ ಹೆಸರು ಕೊಟ್ಟಿದ್ದಾರೆ, ಇಲ್ಲೇನು ಅಂಕಿತನಾಮವನ್ನು ಕೊಟ್ಟಿದ್ದಾರೆ. ಸೊ ಒಂದೊಂದಾಗಿ ನೋಡ್ತಾ ಬರೋಣ. ಜೇಡ್ರ ದಾಸಿಮಯ್ಯ ರಾಮನಾಥ, ಅಲ್ಲಮ ಪ್ರಭು ಗುಹೇಶ್ವರ, ಅಕ್ಕಮಹಾದೇವಿ ಚನ್ನಮಲ್ಲಿಕಾರ್ಜುನ, ಸೊ ಬಸವಣ್ಣ ಕೂಡಲ ಸಂಗಮದೇವ, ಮುಕ್ತಾಯಕ್ಕ ಅಜಗನ್ನ, ಚನ್ನಬಸವಣ್ಣ ಕೂಡಲ ಚನ್ನಸಂಗಯ್ಯ. ನೋಡಿ ಕನ್ಫ್ಯೂಸ್ ಆಗಬಾರ್ದು. ಚನ್ನಮಲ್ಲಿಕಾರ್ಜುನ ಅಕ್ಕಮಹಾದೇವಿ, ಕೂಡಲ ಸಂಗಮದೇವ ಯಾರ್ದಾಗಿರ್ತದೆ? ಬಸವಣ್ಣವ್ರದ್ದಾಗಿರ್ತದೆ. ಚನ್ನಬಸವಣ್ಣಂದು ಕೂಡಲ ಚನ್ನಸಂಗಯ್ಯ ಆಗಿರ್ತದೆ. ಸೊ ಹಾಗಾಗಿ ಸರಿಯಾಗಿ ಅರ್ಥ ಮಾಡ್ಕೊತ ಬನ್ನಿ. ಅಂಬಿಗರ ಚೌಡಯ್ಯ ಅಂಬಿಗರ ಚೌಡಯ್ಯನ ಆಗಿರ್ತದೆ. ಮಡಿವಾಳ ಮಾಚಯ್ಯ ಕಲಿದೇವರ ದೇವ, ಗಂಗಾಂಬಿಕೆ ಗಂಗಾಪ್ರಿಯ ಕೂಡಲ ಸಂಗಮ ದೇವ ಆಗಿರ್ತದೆ. ನೀಲಾಂಬಿಕೆ ಸಂಗಯ್ಯ. ಸೊ ನೆಕ್ಸ್ಟ್ ಅದೇ ರೀತಿ ಆದಯ್ಯ ಸೌರಾಷ್ಟ್ರ ಸೋಮೇಶ್ವರ, ಡೋಹಾರ್ ಕಕ್ಕಯ್ಯ ಅಭಿನವ ಮಲ್ಲಿಕಾರ್ಜುನ, ಮೊಳಗೆ ಮಾರಯ್ಯ ನಿಷ್ಕಳಂಕ ಏನು ನಿಕ್ಕಳಂಕ ಎನ್ನುವ ಮಲ್ಲಿಕಾರ್ಜುನ ಅಂತ ಬಂದಿದೆ. ಸೊನ್ನಲಿಗೆ ಸಿದ್ದರಾಮಂದು ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಮಧುವೈ ಎಂದು ಅರ್ಕೇಶ್ವರ ಲಿಂಗ ಅಂತ. ಅಮುಗೆ ರಾಯಮ್ಮ ಅಮುಗೇಶ್ವರ, ನೀಲಮ್ಮ ಬಸವ, ಅಕ್ಕಮ್ಮಂದು ರಾಮೇಶ್ವರ ಲಿಂಗ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಸಿದ್ಧ ಬುದ್ಧಯ್ಯಗಳ ಪುಣ್ಯಸ್ತ್ರೀ ಕಾಳವಂದಂದ್ರೆ ಭೀಮೇಶ್ವರ, ಸೂಳೆ ಸಂಕವ ನಿರ್ಲಜ್ಜೇಶ್ವರ, ಕದಿರ ಕಾಯಕ ಕಾಳೆವಂದು ಗುಮ್ಮೇಶ್ವರ, ರೇಮಮ್ಮ ಎಂದು ನಿರಂಗಲಿಂಗ, ಗುಡ್ಡವೇಂದ್ರ ನಿಂಬೇಶ್ವರ, ವೀರಮ್ಮ ಶಾಂತೇಶ್ವರ ಪ್ರಭುವೆ, ಕಾಳೆ ವಚನಾಂಕಿತನ ಕರ್ಮಹರ ಕಾಳೇಶ್ವರ, ಕೇತಲದೇವಿ ಕುಂಬೇಶ್ವರ. ನೆಕ್ಸ್ಟ್ ಅದೇ ರೀತಿ ರೇಚವ್ವೆ ನಿಜ ಶಾಂತೇಶ್ವರ, ಕಾಮಮ್ಮ ಗಂಗಮ್ಮಂದು ಗಂಗೇಶ್ವರ ಲಿಂಗ, ಮಸನಮ್ಮ ನಿಜಗುಣೇಶ್ವರ ಲಿಂಗ, ಉರ್ಲಿಂಗ ಪೆದ್ದಿಗಳ ಪುಣ್ಯಶ್ರೀ ಕಾಳವಂದು ಯಾವುದಂದ್ರೆ ಉರ್ಲಿಂಗ ಪೆದ್ದಿ, ರೇಖಮ್ಮ ಶ್ರೀ ಗುರು ಸಿದ್ದೇಶ್ವರ. ನೆಕ್ಸ್ಟ್ ಅದೇ ರೀತಿ ಕದಿರೆ ರೆಮ್ಮೆವಂದು ಯಾವುದಪ್ಪ ಅಂದ್ರೆ ರೆಮ್ಮೆಯೊಡನೆ ಗುಹೇಶ್ವರ ಆಗಿರ್ತದೆ. ಗೊಗ್ಗೆ ಒಂದು ನಾಸ್ತಿನಾಥ, ಅಕ್ಕನಾಗಮ್ಮಂದು ಸಂಘ ಬಸವಣ್ಣ, ಇದು ಕೂಡ ಕೇಳಿರ್ತಕ್ಕಂಥ ಪ್ರಶ್ನೆ. ಸತ್ಯಕ್ಕೊಂದು ಶಂಭು ಜಕ್ಕೇಶ್ವರ, ಮೊಳಗೆ ಮಹಾದೇವಿಯವರು ನಿಷ್ಕಳಂಕ ಮಲ್ಲಿಕಾರ್ಜುನ ಲಿಂಗ, ಲಿಂಗ ಮುಂದೆ ಅಪ್ಪಣ್ಣ ಪ್ರಿಯ ಚೆನ್ನಬಸವಣ್ಣ, ನಿಜಗುಣ ಶಿವಯೋಗಿ ಶಂಭುಲಿಂಗ, ಪುಟ್ಟರಾಜ ಗವಾಯಿಗಳ ಗುರುಕುಮಾರೇಶ್ವರ ಪಂಚಾಕ್ಷರಿ, ಶ್ರೀ ಆದಿತ್ಯ ಪಾಳೆಗಾರ ಅಂದ್ರೆ ಆತ್ಮಲಿಂಗ ಆಗಿರ್ತದೆ. ಸೊ ಹೀಗೆ ಇವರ ಪ್ರಮುಖ ವಚನಕಾರರು ಮತ್ತು ಅವರ ಅಂಕಿತನಾಮಗಳನ್ನ ನೋಡ್ತಾ ಬಂದ್ವಿ. ಸೊ ಸರಿ ಸ್ನೇಹಿತರೆ, ಹಾಗಾದರೆ ನಾವು ಮತ್ತೆ ಮುಂದಿನ ತರಗತಿಯಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ ಇನ್ನಷ್ಟು ಮತ್ತೊಂದು ವಿಷಯದೊಂದಿಗೆ ಮತ್ತೆ ಬರೋಣ. ಸೊ ಯಾರೆಲ್ಲ ಹೊಸದಾಗಿ ನೋಡ್ತಿದ್ರೋ ದಯವಿಟ್ಟು ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸೊ ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಸೊ ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ನಿಮಗೆ ಯಾವ ತರಗತಿ ಬೇಕೋ ಅದನ್ನು ಕೂಡ ಇದನ್ನು ಏನು ಮಾಡಿರಿ, ಕನ್ನಡಕ್ಕೆ ಸಂಬಂಧಿಸಿದಂಥ ಪ್ರಮುಖವಾಗಿ ನೀವು ಕಮೆಂಟ್ ಮಾಡ್ತಾ ಬನ್ನಿ. ಈಗ kaddaya kannada ಪ್ರಶ್ನೆ ಪತ್ರಿಕೆಯನ್ನು ವಿವರವಾಗಿ ಮುಂದಿನ ತರಗತಿಯಲ್ಲಿ ಬಿಡಿಸುವ ಪ್ರಯತ್ನ ಮಾಡಿದ್ದೇನೆ. ಸೊ ಅದನ್ನು ನಾಳೆ ಅಥವಾ ನಾಳೆ ದಿನ ಅಪ್ಲೋಡ್ ಮಾಡ್ತೀನಿ. ಸೊ ಅದನ್ನು ಕೂಡ ನೀವು ವೀಕ್ಷಿಸಿ ಸಹಕಾರ ನೀಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು, ನಮಸ್ಕಾರ.